ದುಡ್ಡು ಕೊಡು, ದುಡ್ಡು ಕೊಡು, ಎಕ್ಸೆಪ್ಟ್ ಮಾಡ್ರಿ. ಇಲ್ಲ ಸುತ್ತ ನನ್ ಗಾಡಿ.
ಕಮೆಂಟ್ ಹಾಕ್ತಾ ಇದ್ದಾರೆ, ನಿಮ್ಮನ್ನ ಇಟ್ಕೊಂಡು ಬೇಳೆ ಬೇಯಿಸ್ತಾ ಇದ್ದೀವಿ ಅಂತ.
ಏನತ್ರಿ? ಅವು ಮತ್ತೆ ಏ ಬಾಡ್ರಿ, ಅದು ಏನು ನಾರ್ತದ.
ಯಾಕೆ? Hi, welcome back to Mallamma talks.
ಹಾಂ ರೀ, welcome ಬ್ಯಾ ಬ್ಯಾಟು.
Back to Mallamma talks. ಊರ್ಗೋದ ತಕ್ಷಣ ಎಲ್ಲ ಮರ್ತ್ಕೊಂಡ್ಬಿಟ್ರಾ?
ಹ್ಞೂ,
Welcome back to Mallamma talks.
welcome back Mallamma talk.
ಹಾಂ, ಅಷ್ಟೇ.
ಹಾಂ,
ಸೊ ಇವತ್ತೆಲ್ಲ ಹೋಗ್ತಿದ್ದೀವಿ ಗೊತ್ತಾ?
ಇವತ್ತೆಲ್ಲನ್ರಿ ಗೊತ್ತಿಲ್ಲ.
ಅವತ್ತೊಂದು ಮಾಲ್ಗೆ ಹೋಗಿದ್ವಲ್ಲ, ಏನು ಯಾವ ಮಾಲ್ ಅದು?
ಹಾಂ ಹಾಂ, ಅದು ಯಾ ಯಾವ್ದು ಯಾವ್ದು ಅಂದ್ರಲ್ರಿ, ದ್ಯಾಸನ ಹೋಗಿಬಿಡ್ತದೆ.
ಕೋಣನಕುಂಟೆ ಫಾರಮ್ ಮಾಲ್.
ಹಾಂ, ಕೋಣನಕುಂಟೆ Power mall.
ಹಾಂ, ಇವತ್ತು ಯಾವ ಮಾಲ್ಗೆ ಹೋಗ್ತಿರೋದು?
ಹ್ಞೂ, ಇವತ್ತು ಯಾವ ಮಾಲಿಗೆ ಅನ್ರಿ ಹೋದ್ರೆ ಗೊತ್ತಾಗ್ತದೆ.
ಇಲ್ಲ, ನಿಮ್ಗೊಂದು ಅವತ್ತು ಹೆಸರು ಹೇಳಿದ್ರಿ ಅದರದ್ದು, ಮೀನಾಕ್ಷಿ ಮಾಲ್.
ಮೀನಾಕ್ಷಿ ಮಾಲ್. ಹಾಂ, ಅಲ್ಲಿಗೆ ಹೋಗ್ತೀರಿ?
ಹೋಗೋಣವಾ? ಏನು ಮಾಡೋದು ಮಲ್ಲಮ್ಮ, ಏನೋ ಮಾಡಬೇಕಲ್ಲ ನಿಮ್ಮ ಜೊತೆ, ನಿಮ್ಮನ್ನ ಇಟ್ಕೊಂಡು ಬೇಳೆ ಬೇಯಿಸ್ಬೇಕಲ್ಲ ನಾವು.
ಹ್ಞೂ, ಮಾಡ್ಬೇಕ್ರಿ. ಹಾಂ ಹಾಂ, ಬೇಯಿಸ್ಬೇಕ್ರಿ.
ಹ್ಞೂ
ಮತ್ತು ಬ್ಯಾಳೆ ಬೇಯಿಸ್ರೆ ಖಾರ ಸಾರಾಗಿ ಉಣಕ್ಕೆ ಬರ್ತದೆ.
ಅಲ್ವಾ?
ಹ್ಞೂ, ಏನತ್ರಿ?
ಕಮೆಂಟ್ ಹಾಕ್ತಾ ಇದ್ದಾರೆ, ನಿಮ್ಮನ್ನ ಇಟ್ಕೊಂಡು ಬೇಳೆ ಬೇಯಿಸ್ತಾ ಇದ್ದೀವಿ ಅಂತ.
ಏ ಹಂಗೇನು ಅನ್ನಲ್ಲ.
ಅವರು ಫ್ರೀಯಾಗಿ ಬಂದು ಕಮೆಂಟ್ ಬಾಕ್ಸಲ್ಲಿ ಬೇಳೆ ಬೇಯಿಸ್ಕೊಂಡು ಹೋಗ್ತಾರೆ, ನಾವು ನಿಮ್ಮನ್ನ ಇಟ್ಕೊಂಡು ಬೇಳೆ ಬೇಯಿಸ್ತೀವಿ.
ಹ್ಞೂ, ಬೇಳೆ ಬೇಯಿಸಿ ಯಾರು ಅನ್ನಲ್ಲ ರೀ ಹಂಗೆ.
ಏನು ತಪ್ಪಿದೆ ಅದರಲ್ಲಿ?
ಅಲ್ಲಿ ಹಂಗೆ ಕಮಿಟ್ ಹಾಕ್ತಾರೆ, ಎಲ್ಲಿ ಬೇದ ಚೆನ್ನಾಗಿ ಮಾಡ್ತೀರಿ, ಚೆನ್ನಾಗಿ ನೋಡ್ಕೊತಾರೆ ನಿಮ್ಮನ್ನ ಅಂತ ಹೇಳ್ತಾರೆ.
ಹ್ಞೂ, ಯಾರೋ ಇರ್ತಾರಲ್ಲ.
ಅವತ್ತು ಅಲ್ಲಿ ಅಲ್ಲಿ ಮೇಲೆ ಹೋಗಿದ್ದೇವೆ ರೀ, ಅವರು ನಾಷ್ಟ ಮಾಡಿ ದುಡ್ಡು ಕೊಡಕ್ಕೆ ಹೋಗ್ತೀವಿ, ತಗೊಂಡೇ ಇಲ್ಲ ಅವರು.
ಹ್ಞೂ,
ಬೇಡ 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 ಅಂತಾರೆ.
ಅಲ್ಲ ನ ಹಂಗ ನೋಡಿ, ಅಷ್ಟಾದರೂ ನಿಮ್ಗೊಂದು ಜನ ಇದು ಮಾಡ್ತಾರಲ್ಲ, ಪ್ರೀತಿ ಮಾಡ್ತಾರಲ್ಲ.
ಹಾಂ ಹಾಂ ಹಾಂ, ನೋ ನೋಡ್ದಕ್ಕೆ ನಗ್ಲಕತ್ತಾರ ಅವ್ರು. ಯಾಕೆ ನಗ್ತಾರೆ ಇವ್ರು ನಾನು ನೋಡಕ್ಕೆ ನಾನು ಅಂತೀನಿ.
ಹೌದಾ? ಆ್ಯಂಡ್ ಇನ್ನೊಂದು, ನಾನು ಹಾಳಾಗೋದಲ್ಲದೆ ನಿಮ್ಮನ್ನು ಹಾಳು ಮಾಡ್ತಿದ್ದೀನಿ ಅಂತ
ಯಾರು ಹಾಕಿದ್ರಿ ಅದು?
ಯಾರೋ ಹಾಕಿದ್ದು ಪುಣ್ಯಾತ್ಮ.
ಹಾಂ, ನಾನು ಯಾಕೆ ಹಾಳಾಗಲಿ, ಅವ್ರು ಯಾಕೆ ಹಾಳು ಮಾಡಿಂದ ನೀವು ಹಾಕ್ಬೇಕಿಲ್ಲ ಬಿಡಿ.
ನೀವು ಹಾಳಾಗೋದಾಗಿದ್ರೆ ಇಷ್ಟು ವರ್ಷ ಎಷ್ಟು ಚೆನ್ನಾಗಿರ್ತಿದ್ರ?
ಹಾಂ ಅಂತೇನ್ರಿ.
ಜನರ ಸಹವಾಸದಿಂದ ಹಾಳಾಗೋದಿದ್ದಿದ್ರೆ ಯಾವಾಗಲೂ ಹಾಳಾಗ್ತಿದ್ರಿ ಅಲ್ವಾ?
ಯಾವಾಗ ಹಾಳಾಗ್ತಿದ್ರಿ ಅವ್ನು ಅಂತೇನ್ರಿ. ಯಾರು ಹಾಕ್ತಾರ ಒಬ್ಬರು ಸುಮ್ಮನೆ ಹಾಕ್ತಾರ ಅವ್ರು,
ನಾವು ಸುಮ್ಮನೆ ಇದ್ರೆ ಏನು ಯಾರು ಇದು ಮಾಡಲ್ಲ ಮಲ್ಲಮ್ಮ.
ಮಾಡಲ್ಲ.
ಏನೋ ಒಂದು ಸ್ಪೆಷಾಲಿಟಿ ಇದ್ರೆ ಬಂದು ನೋಡ್ತಾರೆ ಏನು ಅಂತ.
ಹ್ಞೂ, ನೋಡ್ತಾರೆ, ಮಾತಾಡ್ಸ್ತಾರೆ.
ಅಳ್ತಾ ಇದ್ರೆ ಬಂದು ನೋಡ್ತಾರೆ, ಖುಷಿಯಾಗಿದ್ರೆ ಯಾರು ಕೇರ್ ಮಾಡಲ್ಲ ಅಲ್ವಾ?
ಹಾಂ, ಕೇರ್ ಮಾಡಲ್ಲ ರೀ.
ಸೊ ಅದೇ ಥರ ಏನೋ ಒಂದು ಇದೆ ಅಂತಂದಾಗ ಜನ ನೋಡ್ತಾರೆ.
ಹಾಂ, ಜನ ನೋಡ್ತಾರೆ.
That is what we want. We want all the attention ಅಷ್ಟೆ.
ಹ್ಞೂ, ಅಷ್ಟೇ.
Okay, will rock it Mallamma.
ಹಾಂ,
Yes, bye, see you in mall.
yes, good bye. ಕ್ಯೂನ್ mall ರೀ.
ಬಾ, ನೀನ್ ಗಾಡಿ ಓಡಿಸ್ತಾರ ಮಲ್ಲ, ನಾ ಬಿಟ್ಬಿಡ್ತೀನಿ ಗಾಡಿ.
ನೀವು ಯಾರು, ಯಾವೂರು?
ನಮ್ದು ಲಿಂಕ್ಸ್ ಸರ್, ಅವ್ರದ್ದು
ಹೌದಾ,
ಅವ ಆ ಕಡೆ ಅಲ್ರಿ ನೀವು
ನಮ್ದು ಒಂದೇ ಸೈಡೆ. ಮೊನ್ನೆ ಒಂದ್ಸತಿ ಮಾತಾಡ್ಸಿದ್ ಮಲ್ಲಮ್ಮ ನಿನ್ನ ನಾನು.
ಎಲ್ರಿ?
ಅಲ್ಲೇ ನಿಮ್ಮ ಹೋಟ್ಲ್ ಮುಂದೆನೆ ಮಾತಾಡ್ಸಿದೀನಿ.
ಹಾಂ ಹಾಂ, ಮಾತಾಡ್ತೀವಿ.
ನೋಡ್ತಾ ಇರ್ತೀರಾ ವಿಡಿಯೋಸು?
ಹಾ, ನೋಡ್ತಿರ್ತೀವಿ ಸರ್. ನಮ್ಮ ಮನೇಲಿ ನಮ್ಮ ಮಿಸ್ಸಸ್ ಅವರೆಲ್ಲ ನೋಡ್ತಾ ಇರ್ತಾರೆ.
ಹೌದಾ, ಓಕೆ, ನೈಸ್.
ಏನ್ Mallamma ಎಲ್ಲೋದ್ರು ಜನ?
ಕಂಡಿಡಿಲಿಲ್ವಾ ಮಲ್ಲಮ್ಮ? ಮೊನ್ನೆ ಮೀಟ್ ಆಗಿದಾರಂತಲ್ಲ.
ಹ್ಞೂ ಹ್ಞೂ ಮಾತಾಡ್ಸಿ ಹ್ಞೂ
ಮಾತಾಡ್ಸಿದೀನಿ ಸರ್ ಮೊನ್ನೆ, ಚೆನ್ನಾಗಿ ವಿಡಿಯೋ ಮಾಡ್ತೀನಿ
ಅದೇ ನಿಮ್ ಮುಖ ನೋಡಿಲ್ಲ ಅವರು, ಹಂಗೆ ಹತ್ಬಿಟ್ರು.
ಮಾತಾಡ್ಸ್ತಾರೆ, ಮುಖ ನೋಡಿಲ್ಲ.
ರೆಡ್ ಸಿಗ್ನಲ್ ತರ ಫುಲ್ ರೆಡ್ ಹಾಕೊಂಡು, ಇವ್ರು ಬ್ಲ್ಯಾಕ್ ಹಾಕೊಂಡು, ನಾನು ಬ್ಲ್ಯಾಕ್ ಹಾಕೊಂಡು, ನಾವಿಬ್ರು ಬಾಡಿ ಗಾರ್ಡ್ಸ್ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ
ಕ್ಯಾಮ್ರಾ ಇದು ಮೈಕ್ ಆನ್ ಇದೆಯಾ? ಆನ್ ಇದೆ, ಆನ್ ಇದೆ.
ಹಾಂ.
ಹೆಂಗಿದೆ ಮಲ್ಲಮ್ಮ?
ಏ ಸೂಪರ್ ಅದ್ರಿ. ಕಂಬದಲ್ಲಿ ಟಿವಿ ಮಾಡ್ಯಾರ ನೋಡ್ರಿ, ಕಂಬದಲ್ಲಿ ಟಿವಿ ಮಾಡ್ಯಾರ ನೋಡ್ರಿ.
ಏನು?
ಈಗ ಹಂಗೆ ಸುತ್ತ ತಿರುತ್ ನೋಡ್ರಿ.
ಎಸ್, ಕಂಬದಲ್ಲಿ ಟಿವಿ ನೋಡಿ
ಹಾ ಹಾ ಕಂಬ ಕಂಬದಲ್ಲಿ ಟಿವಿ. ಏನ್ ಮನುಷ್ಯ ನಿನ್ ಮನುಷ್ಯರಲ್ಲಿ ಮಾಡ್ತಾರ್ರಿ.
ಅಲ್ವಾ ಮಲ್ಲಮ್ಮ?
ಎಲ್ಲಿಗೆ ಹೋಗೋದು? ಕಾರಲ್ಲಿ ಕಾರಲ್ಲಿ ಎಲ್ಲಿಗೆ ಹೋಗೋದು?
ನಿಮಗ್ ಡ್ರೈವ್ ಮಾಡಕ್ ಆಗಲ್ಲ ಅಂತ ಹೇಳ್ತಿದ್ದಾರೆ. She can drive. Mallamma ಹೋಗ್ತೀರಾ? ನಾನು ಮಲ್ಲಮ್ಮ, ನಾನು ಮಲ್ಲಮ್ಮ, ನಾನು ಮಲ್ಲಮ್ಮ ಹೋಗ್ಲಾ ಇವಾಗ್ಲೇ?
ಏ ಬ್ಯಾಡ್ರಿ.
ಹ್ಮ್ you want to come? You ನೀವು ಯಾಕೆ ಬನ್ನಿ. ಏಕ್ ಬಾರ್ ಉಸ್ಕೋ ಬತಾ ದೋ. ಅದು ಉದರೇನಾ? ಅಲ್ಲಿದೆ ಅಲ್ಲ. ಹಾ, ಕೂತ್ಕೊಳ್ಳಿ,
ಏಯ್ ಹಾ ಬರ್ಬೇಕಲ್ರಿ ನಡ್ಸಕ.
ಕಲ್ಸ್ಕೊಡ್ತಾನೆ.
ಎಸ್ಕಲೇಟರ್ ಓಕೆ ರೈಸ್
ಇದಾ
ಅದು ಅದು ಮಾಡಿದ್ರೆ ಮುಂದೆ ಹೋಗುತ್ತೆ, ಪ್ರೆಸ್ ಮಾಡಿದ್ರೆ.
ಇದಾ?
ಹಾ,
ಹಾ ಹಾ ನಿಂದ್ರ,
ಬ್ರೇಕ್ ಇಲ್ಲ, ಓನ್ಲಿ ಎಸ್ಕಲೇಟರ್.
ಬ್ರೇಕ್ ಬ್ರೇಕ್ ಇಲ್ವಾ?
ಬ್ರೇಕ್ ಇಲ್ಲ,
ಓಕೆ ಓಕೆ,
ಹಿಂಗೆ ಮಾಡಕ್ಕನ ಇದು?
ಬರ್ತೀನಿ ನೋಡಿ, ಗುದ್ದಾಕ್ತೀನಿ ನಿಮ್ಗೆ.
ಯಪ್ಪ ಹಿಂಗ್ ಮಾಡಕ?
ಟರ್ನ್ ಮಾಡಿ ಮಲ್ಲಮ್ಮ,
ಆ ಯವ್ವ. ಹಿಂಗ್ ಮಾಡಕ? ಹಾ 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 ಯಪ್ಪ. ಏ ಹೆಂಗ್ ಹೆಂಗ್ ಬಿಟ್ಟ? ಓ ಏ ಚೇಂಜ್ ಮಾಡ್ತೇನೆ,
ಬನ್ನಿ, ಸ್ಟ್ರೈಟ್ ಆಗಿ ಬನ್ನಿ.
ಚೇಂಜ ಬರಲ್ಲ, ಇಲ್ಲೇ ಒಳ್ಳೆ. ಅವ್ರು ನುಗ್ಗತ್ತವ್ರು ಗಾಡಿ. ಓ
ಹೋಗಿ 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 ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ.
ಏ ಇಲ್ಲ ಸುತ್ತ ನನ್ ಗಾಡಿ.
ಕೈಟ್ ಬರಲ್ಲ ರೀ. ಕರೆಂಟ್ ಹೋಯ್ತು.
ಹೆಂಗೆ?
ಸೂಪರ್.
நல்லா இருக்கா?
ಹ್ಮ್.
ಫುಲ್ ಫಸ್ಟ್ ಟೈಮಾ?
ಫಸ್ಟ್ ಟೈಮ್ ರೀ.
ಹಂಗೆ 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 ಹೋಗಿ ಹೋಗಿ ಹೋಗಿ.
ಆ.
ಆ ಕಡೆ ತಿರ್ಗಿಸಿ. ಆ ಕಡೆ ಆ ಕಡೆ ಆ ಕಡೆ.
ಆ ಕಡೆ ಹೋಗಲ್ಲ ನಮ್ ಗಾಡಿ. ದುಡ್ಡು ಕೊಡು, ದುಡ್ಡು ಕೊಡು, ಎಕ್ಸೆಪ್ಟ್ ಮಾಡ್ರಿ.
ಕಂಪ್ಲೇಂಟ್ ಆಗ್ತೀನಿ ಅಂತ ಹೇಳಿ.
ಹಾ ಆ.
ಕಂಪ್ಲೇಂಟ್ ಆಗ್ತೀನಿ.
ಹ್ಮ್, ಸೂಪರ್ ಐತಿ ಬಿಡ್ರಿ.
ಚೆನ್ನಾಗಿತ್ತಾ?
ಹಾ, ಇದು ಹಾಕ್ತೀರ ನೀವು ಇಡೇ?
ಹಾ.
ಏ, ಏನ್ ಅನ್ಕೊಂಡ್ರಂದ್ರ?
ಜಬರ್ದಸ್ತಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ತಾರ?
ಹ್ಮ್, ಮತ್ತೆ.
ಪರವಾಗಿಲ್ಲ ಬಿಡಿ.